ನಡೆಯಬಲ್ಲದೆ, ಕುಕ್ಷಿ ಇಲ್ಲದಿರೆ ಬಾಯಿ ಉಣಬಲ್ಲದೆ, ಆಸನವಿಲ್ಲದಿರೆ ಕರಚರಣಾದಿಗಳಿಗೆ ಏತರಬಲ್ಲದು. ನಿನ್ನ ಭಕ್ತಿಯ ಬೆಳೆ ನಿನಗೆ ಸತ್ಯದ ಹಾದಿ, ಇದು ನಿಶ್ಚಯ ನಿಷ್ಕಳಂಕ ಮಲ್ಲಿಕಾರ್ಜುನ. ಯಾರ ನಂಬಿ ಬೆಳೆದನೋ ನಾನು, ಯಾರ ನಂಬಿ ಬೆಳೆದನೋ ನಾನು, ಯಾರ ಹೆಸರೇ ನನ್ನ ಉಸಿರಾಗಿರುವುದೋ, ಯಾರ ನೆನೆಯದೇ ನನಗೆ ಬೆಳಗಾಗುವುದಿಲ್ಲವೋ, ಆ ಮಹಾಮಹಿಮ ಮಹಾತ್ಮ ಶ್ರೀ ಗುರುಮಲ್ಲೇಶ್ವರನಿಗೆ ಶರಣು. ನನ್ನ ಆರಾಧ್ಯ ದೇವ ನನ್ನೂರು ದೇವನೂರು ಶ್ರೀಮಠದ ಶ್ರೀ ಮನ್ನಿರಂಜನ ಮಹಾತ್ಮ ಶ್ರೀ ಗುರುಮಲ್ಲೇಶ್ವರರ ಮನದಾಳದಲ್ಲಿ ಸ್ಮರಿಸಿ ಈ ಒಂದು ಶ್ರಾವಣ ಮಾಸದ ಪ್ರಯುಕ್ತ ಪ್ರವಚನ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ದೇವಲಾಪುರದಲ್ಲಿ ಪ್ರಪ್ರಥಮವಾಗಿ ಜಿಲ್ಲೆಯಲ್ಲೇ ಪ್ರಥಮ ಅಂತ ಕೇಳಿದ್ದೇನೆ ಪ್ರಾರಂಭಿಸಲ್ಪಡುವ ವಚನ ಪಾಠಶಾಲೆಯ ಉದ್ಘಾಟನಾ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನಾಶೀರ್ವಾದವನ್ನು ದಯಪಾಲಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ವಿವಿಧ ದಾಸೋಹ ಮೂರ್ತಿಗಳು, ಅಭಿನವ ಗುರುಮಲ್ಲೇಶ್ವರರು, ವೈಯಕ್ತಿಕವಾಗಿ ನನಗೆ ಆರಾಧ್ಯ ದೇವರು ಆದಂತಹ ದೇವನೂರು ಶ್ರೀ ದಾಸೋಹ ಮಠಾಧ್ಯಕ್ಷರು ಆದಂತಹ ಮನಿರಂಜನ ಪ್ರಣವ ಸ್ವರೂಪಿ ಮಹಂತ ಸ್ವಾಮಿಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನು ವಹಿಸಿ ಆಶೀರ್ವಾದವನ್ನು ದಯಪಾಲಿಸಿದಿ ಕಾರಣ ನಿಮಿತ್ತ ವೇದಿಕೆಯಿಂದ ಈಗ ತಾನೇ ನಿರ್ಗಮಿಸಿದಂತಹ ಮಹಾಂತೇಶ್ವರ ಮಠಾಧ್ಯಕ್ಷರಾದಂತಹ ಷಟ್ಸ್ಥಲ ಬ್ರಹ್ಮಶ್ರೀ ಪರಶುಮೂರ್ತಿ ಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಪಡಮಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳವರಲ್ಲಿ ಭಕ್ತಿಪೂರ್ವಕವಾಗಿ ನಮಿಸಿ ಸ್ಥಳೀಯ ಮಠಾಧ್ಯಕ್ಷರಾದಂತಹ ಪೂಜ್ಯ ಶ್ರೀ ಜಡಸ್ವಾಮಿಗಳವರ ಪಾದಗಳಲ್ಲಿ ಕರವೆತ್ತಿ ಮುಗಿದು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರೇ, ಶರಣರೇ, ಅಕ್ಕಂದರೆ, ಆಹ್ವಾನಿತರೇ ಮತ್ತು ಶ್ರೀಮಠದ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಕೆಲವು ದಿನಗಳ ಹಿಂದೆ ಶ್ರೀಮಠದ ಪೂಜ್ಯ ಶ್ರೀ ಜಡಸ್ವಾಮಿಗಳವರು ಫೋನಿನ ಮೂಲಕ ನನ್ನನ್ನು ಸಂಪರ್ಕಿಸಿ, ಗುರು ಅವರೇ, ನಾವು ಈ ಥರ ಒಂದು ಶ್ರಾವಣ ಮಾಸದ ಪ್ರಯುಕ್ತ ಒಂದು ಪ್ರವಚನ ಕಾರ್ಯಕ್ರಮದ ಉದ್ಘಾಟನೆ ಇಟ್ಕೊಂಡಿದ್ದೇವೆ, ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಕೆಲವು ಮಾತುಗಳನ್ನ ಆಡಬೇಕು ಅಂದಾಗ ಬಹಳ ಸಂತೋಷ ಆಯಿತು. ಆದರೆ ಅಷ್ಟೇ ಭಯ ಕೂಡ ಆಯಿತು. ಸಂತೋಷ ಕಾರಣ ಏನು ಅಂದರೆ, ಇಲ್ಲಿ ನಮ್ಮ ದೇವನೂರು ಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವರ ಜೊತೆ ವೇದಿಕೆಯನ್ನು ಶೇರ್ ಮಾಡೋದಿದೆಯಲ್ಲ, ಅವರ ಜೊತೆ ವೇದಿಕೆಯನ್ನು ಹಂಚಿಕೊಳ್ಳೋ ಒಂದು ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗ್ತೇನೆ ಅನ್ನೋದೊಂದು. ಎರಡು, ನಮ್ಮ ಈ ಪ್ರವಚನಕಾರರಾಗಿ ಆಗಮಿಸತಕ್ಕಂತಹ ದಂಪತಿಗಳೀರುವರ ಜೊತೆಯಲ್ಲೂ ವೇದಿಕೆ ಮೇಲೆ ಕೂತ್ಕೊಳ್ಳೋದು. ಕುಮಾರಸ್ವಾಮಿಯವರು ಆತ್ಮೀಯರು, ಅವರ ಹೆಸರೇ ವಚನ ಕುಮಾರಸ್ವಾಮಿ ಆಗಿದೆ. ಹಾಗಾಗಿ ಅವರ ಪ್ರವಚನ ಇದೆ ಗುರು ಅವರೇ ಅಂತ ಹೇಳಿದಾಗ ನಾನು ಮಾತನಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಮಾತನಾಡೋದು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಕುಮಾರಸ್ವಾಮಿ ಮತ್ತು ರೂಪಕುಮಾರ್ಸಿ ಅವರ ಈ ಪ್ರವಚನ ಕೇಳೋ ಒಂದು ಭಾಗ್ಯ ಸಿಗುತ್ತೆ ಅಂತ ನಾನು ಅಂದುಕೊಂಡಿದ್ದೆ. ಹಾಗಾಗಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಕುಮಾರಸ್ವಾಮಿಯವರು ಮತ್ತು ರೂಪ ರೂಪಕುಮಾರಸ್ವಾಮಿ ಅವರಿಗೆ ವಿಶೇಷವಾಗಿ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಪ್ಪ ಭಯ ಆಯಿತು? ಸಂತೋಷ ಆದದಕ್ಕೆ ಹೇಳಿದೆ, ಭಯ ಯಾಕಾಯಿತು ಅಂದರೆ, ನಾನು ಹೇಳಿ ಕೇಳಿ ಈ ಆಧ್ಯಾತ್ಮಿಕ ಸಾಹಿತ್ಯಾತ್ಮಕವಾದ ವಿದ್ಯಾರ್ಥಿ ಅಲ್ಲ. ವಚನ ಸಾಹಿತ್ಯ ಇರಲಿ, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಅಂತೂ ಅಲ್ಲ. ವಿಜ್ಞಾನವನ್ನ ಬೋಧಿಸ್ತಕ್ಕಂಥ ಒಬ್ಬ ವಿಜ್ಞಾನಿ. ಬಸವಣ್ಣನ ಒಂದು ವಚನ ಇದೆಯಲ್ಲ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನಲ್ಲಿಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವೇ. ಹಾಗೆ ವಿಜ್ಞಾನ ಬೋಧನೆ ಮಾಡತಕ್ಕಂಥ ಈ ಪ್ರಾಧ್ಯಾಪಕನಿಗೂ ಆಧ್ಯಾತ್ಮಿಕತೆಯ ಈ ಶ್ರಾವಣ ಮಾಸದ ಪ್ರಯುಕ್ತದ ಪ್ರವಚನ ಕಾರ್ಯಕ್ರಮಕ್ಕೂ ಎತ್ತಣ ಎತ್ತಣ ಸಂಬಂಧವಯ್ಯ ಅನ್ನೋದು ಬಹುಶಃ ನನಗೆ ಬಹಳ ಇಚ್ಛೆ ಆಗಿ ಕಾಣ್ತದೆ. ಕಾರಣ ಏನು ಅಂದರೆ, ಈ ಕೋಗಿಲೆ ವಸಂತ ಮಾಸದಲ್ಲಿ ಆ ಮಾವಿನ ಮರದ ಮೇಲೆ ಕೂತು ಇಂಪಾಗಿ ತನ್ನ ಕಂಠದಿಂದ ಕೂಗಿದಾಗ ಎಷ್ಟು ನಮಗೆ ತಂಪಾಗ್ತದೋ, ಮತ್ತೆ ಎಲ್ಲೋ ಬೆಳೆದ ಬೆಟ್ಟದ ಮೇಲೆ ಇರ್ತಕ್ಕಂಥ ನಲ್ಲಿಕಾಯಿಗೆ ಸಮುದ್ರದಿಂದ ಬಂದಂಥ ಉಪ್ಪನ್ನು ಅರೆದು ಬೆರೆಸಿ ತಿಂದರೆ ನಾಲ್ಗೆ ಚಪ್ಪರಿಸ್ತೀವೋ ಅಷ್ಟು ರುಚಿ ಆಗ್ತದೆ. ಅವುಗಳ ಸಮಾಗಮ, ಅವುಗಳ ಒಂದು ಜೋಡಿಕೆ ಇದೆ ಅಲ್ಲ. ಹಾಗೆ ನಾನಾದರೂ ಭಾವಿಸ್ಕೊಂಡಿದ್ದೇನೆ, ಇವತ್ತಿನ ಆಧುನಿಕ ಕಾಲಘಟ್ಟದಲ್ಲಿ ವಿಜ್ಞಾನವನ್ನು ಬೋಧಿಸಿದ್ರು ಕೂಡ ಆ ವಿಜ್ಞಾನವನ್ನು ನಾವು ಹೇಗೆ ಬಳಸ್ಕೋಬೇಕು, ಯಾವ ದೃಷ್ಟಿಯಿಂದ ಬಳಸ್ಕೋಬೇಕು, ಆ ವಿಜ್ಞಾನವನ್ನು ಯಾಕೆ ಸೃಷ್ಟಿ ಮಾಡಿದ್ದೇವೆ ಅನ್ನೋದು ಮನುಷ್ಯನಿಗೆ ಅರ್ಥ ಆಗಲಿಲ್ಲ ಅಂದರೆ ಬಹುಶಃ ವಿಜ್ಞಾನ ಯಾವುದಕ್ಕೂ ಪ್ರಯೋಜನ ಇಲ್ಲ. ಆ ವಿಜ್ಞಾನವನ್ನು ತನ್ನ ಸುಜ್ಞಾನದಿಂದ ಬೆಳೆಸ್ಕೋಬೇಕು ಅನ್ನೋದಾದರೆ ಅವನಿಂಥ ಪ್ರವಚನಗಳಲ್ಲಿ, ಆಧ್ಯಾತ್ಮಿಕತೆಗಳಲ್ಲಿ ಏಕೀಕರಣಗೊಳ್ಳಬೇಕು ಅಂತ ನಾನು ಭಾವಿಸ್ಕೊತೇನೆ. ನಮ್ಮ ಜೀವನವನ್ನು ವಿಜ್ಞಾನ ಬೆಳೆದಂತೆಲ್ಲ ಈ ನಿಸರ್ಗದಿಂದ ದೂರ ಹೋಗ್ತಿದ್ದೀವೇನೋ ಅನ್ನೋ ಒಂದು ಭಾವನೆ ನಮ್ಮನ್ನು ಕಾಡ್ತದೆ. ಈ ನಿಸರ್ಗದ ಜೊತೆ ಒಬ್ಬ ವಿಜ್ಞಾನಿಯಾಗಿ ಅಥವಾ ವಿಜ್ಞಾನದ ವಿದ್ಯಾರ್ಥಿಗಳು ಬೆಸಿಗೆ ಹಾಕೊಂಡು ಸಮೀಕರಿಸಿಕೊಂಡು ಬದುಕನ್ನು ಕಟ್ಕೋಬೇಕು ಅನ್ನೋದಾದರೆ, ನನ್ನ ಕೇಳೋದಾದರೆ ಕನ್ನಡ ಸಾಹಿತ್ಯವನ್ನಷ್ಟೇ ಅಲ್ಲ, ಅದರಲ್ಲೂ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು ಅಂತ ನಾನು ಭಾವಿಸ್ಕೊತೇನೆ. ಯಾವುದೇ ಒಂದು ಸಾಹಿತ್ಯವನ್ನು ನೀವು ಓದಿ ನೋಡಿದ್ರೆ ಆ ಸಾಹಿತ್ಯದ ನೀತಿ ಕಥೆಗಳು, ಆ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಪ್ರಸಂಗಗಳು, ಆ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಪದಗುಚ್ಛಗಳು ನಮಗೆ ಪರಿಚಯ ಆಗ್ತಾ ಆಗ್ತಾ ನಾವು ಜ್ಞಾನಿಗಳಾಗಲಿಕ್ಕೆ ಸಾಧ್ಯ ಇದೆ. ಒಂದು ಕಥೆಯನ್ನು ಓದಬಹುದು, ಕಾದಂಬರಿಯನ್ನು ಓದಬಹುದು, ಒಂದು ಇಂಗ್ಲಿಷ್ ಲಿಟ್ರೇಚರ್ ಓದ್ಬೋದು. ಕನ್ನಡ ಸಾಹಿತ್ಯವನ್ನು ಓದಿದಾಗ ನಮ್ಮ ಜ್ಞಾನ ವೃದ್ಧಿ ಆಗ್ತಾ ಹೋಗ್ತದೆ. ಬಟ್ ಆ ವೃದ್ಧಿಯಾದ ಜ್ಞಾನದಲ್ಲಿ ನಾನು ಜೀವನವನ್ನು ಕಟ್ಕೊಳ್ಳೋದು ನಿಜ. ಆ ಜೀವನ ಕಟ್ಕೊಂಡ್ರೆ ಸಾಕೆ, ಆ ಜೀವನವನ್ನು ಅನುಭವಿಸಬೇಡವೇ? ಜೀವನವನ್ನು ಅನುಭವಿಸೋದು ಅಂದ್ರೆ ಏನು? ಅದನ್ನು ನೀವು ಧನಾತ್ಮಕವಾಗೂ ಅನುಭವಿಸ್ಬೋದು, ಋಣಾತ್ಮಕವಾಗೂ ಅನುಭವಿಸ್ಬೋದು, ಮತ್ತೊಬ್ಬರಿಗೆ ಕಿರಿಕಿರಿ ಕೂಡ ಮಾಡ್ತಾ ಅನುಭವಿಸ್ಬೋದು. ಇವತ್ತು ನಮ್ಮ ಶಿಕ್ಷಣದ ವ್ಯವಸ್ಥೆ ಹೇಗೆ ಬಂದಿದೆ ಅಂದ್ರೆ, ನಿಮಗೆ ಹೇಳೋದಾದ್ರೆ ಒಂದು ಕಥೆಯ ಮೂಲಕ ನಾನು ಹೇಳ್ತೀನಿ. ನಮ್ಮ ಮಕ್ಕಳನ್ನ ನಾವು ಇವತ್ತು ಬರೀ ಅಂಕಗಳಿಕೆಗೆ ಮಾತ್ರ ಸೀಮಿತಗೊಳಿಸ್ಬಿಟ್ಟಿದ್ದೇವೆ. ಪದವಿ ಪ್ರಮಾಣ ಪತ್ರವನ್ನು ಪಡೀಲಿಕ್ಕಷ್ಟೇ ನಾವು ಸೀಮಿತಗೊಳಿಸಿದ್ದೇವೆ. ಅವ್ನು ತೊಂಬತ್ತೊಂಬತ್ತು ತೆಗೆದು ಸಾಕು, ನೂರು ಬೇಕು ಅನ್ನೋ ಮಟ್ಟಿಗೆ ನಾವು ಬೆಳೆದು ಬಿಟ್ಟಿದ್ದೇವೆ. ಅಂಕ ಸಂಖ್ಯೆ ಇಲ್ಲ ಅಂತ ಬೈತಿದ್ದದ್ದು ನೆನಪು ನನಗೆ. ನಮ್ಮೂರಿನಲ್ಲಿ ನಾವು ಚಿಕ್ಕವರಿದ್ದಾಗ ಏನಾದ್ರು ತಪ್ಪು ಮಾಡಿದ್ರೆ ನಿನಗೆ ಅಂಕ ಸಂಖ್ಯೆ ಇದೆಯೇನೋ ಅಂತ ಬೈತಿರು, ದೊಡ್ಡವರೆಲ್ಲ ನೆನ್ಪಿಟ್ಕೊಂಡಿದ್ದೀರಿ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಅಂಕ ಸಂಖ್ಯೆ ಬೇಕು ನಮಗೆ ಮಾರ್ಕ್ಸ್ ಕಾರ್ಡ್ ಮೇಲೆ. ಅವರಿಗೆ ಮಾರ್ಕ್ಸ್ ಕಾರ್ಡ್ ಮೇಲೆ ಅಂಕ ಸಂಖ್ಯೆಗಳಿದೆ ವಿನ ಜೀವನದ ಅಂಕ ಸಂಖ್ಯೆಗಳು ಗೊತ್ತಿಲ್ಲ ಅಂತ ನನ್ನ ಭಾವನೆ. ಅಂತ ಒಬ್ಬ ವಿದ್ಯಾರ್ಥಿ, ಪ್ರತಿಭಾನ್ವಿತ ವಿದ್ಯಾರ್ಥಿ ಇವತ್ತು ಅಂಕ ಸಂಖ್ಯೆಗಳನ್ನ ಜೀವನದಲ್ಲಿ ಅಳವಡಿಸಬೇಕು ಅಂದ್ರೆ ಇಂಥ ಪ್ರವಚನ ಕಾರ್ಯಕ್ರಮಗಳೇ ಅಲ್ಲಿ ಭಾಗಿಯಾಗಬೇಕು. ಇಬ್ಬರು ಸ್ನೇಹಿತರಿದ್ರಂತೆ. ಆ ಸ್ನೇಹಿತರು ಕಾಡೊಳಗೆ ಹೋಗ್ತಾರೆ.
ಕಾಡಲ್ಲಿ ಒಂದು ಹುಲಿ ಪ್ರತ್ಯಕ್ಷ ಆಗ್ಬಿಡ್ತದೆ. ಏನ್ ಮಾಡ್ತಾರೆ ಅವರಿಬ್ರು? ಕಾಡೊಳಗೆ ಹೋಗ್ತಾರೆ ನಡ್ಕೊಂಡು, ಸಂಜೆ ಟೈಮು ವಾಕ್ ಹೋಗೋಣ ಅಂತ ಹೋಗ್ತಾರೆ. ಒಂದು ಹುಲಿ ಎದುರಿಗೆ ಬರ್ತದೆ. ಬಂದ ತಕ್ಷಣ ಅವ್ರು ಏನ್ ಮಾಡ್ಬೇಕು? ಓಡ್ಲಿಕ್ಕೆ ಶುರು ಮಾಡ್ಬೇಕು. ಹುಲಿ ಎದುರಿಗೆ ಓಡ್ತಾರ, ಹುಲಿಯಿಂದ ಆಚೆ ಓಡ್ತಾರ? ಹುಲಿಯಿಂದ ಆಚೆ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಅಲ್ಲಿ ಒಬ್ಬ ಏನ್ ಮಾಡ್ತಾನೆ, ಕುತ್ಕೊಂಡು ತಾನು ಹಾಕಿರ್ತಕ್ಕಂಥ ಶೂದು ಲೇಸ್ ಇದೆಯಲ್ಲ ಅದನ್ನ ಟೈಟ್ ಮಾಡ್ತಾ ಕೂತ್ಕೊಳ್ತಾನೆ. ಇನ್ನೊಬ್ಬ ನಗುತ್ತಾನೆ ಅವನನ್ನು ನೋಡಿ, ಅಲ್ಲಪ್ಪ ನಿನ್ನ ಶೂವನ್ನು ನೀನ್ ಭದ್ರಪಡಿಸ್ಕೊಂಡ್ರೆ ನೀನ್ ನಿಜ ಹುಲಿಗಿನ್ನ ವೇಗವಾಗಿ ಓಡ್ಲಿಕ್ಕೆ ಸಾಧ್ಯತೆ ಇದೆಯಾ? ನೀನ್ ಅದಕ್ಕಿಂತ ಜೋರಾಗಿ ಓಡಬಹುದು ಅಂತ ನೀನು ಶೂ ಕಟ್ಕೋತಿದೀಯಾ? ದಯವಿಟ್ಟು ಟೈಮ್ ವೇಸ್ಟ್ ಮಾಡ, ಟೈಮ್ ವೇಸ್ಟ್ ಮಾಡೋದು ಬೇಡ, ಓಡ್ಲಿಕ್ಕೆ ಶುರು ಮಾಡು ಅಂತ ಇನ್ನೊಬ್ಬ ಹೇಳ್ತಾನೆ. ಆಗ ಅವನು ಶೂ ಕಟ್ಕೋತಿದ್ನಲ್ಲ, ಅವನು ಹೇಳ್ತಾನೆ, ಅಯ್ಯ ಹುಚ್ಚ, ನಾನು ನಿನ್ನಷ್ಟು ಮೂರ್ಖ ಅಲ್ಲ, ನನ್ನ ಆಸಕ್ತಿ ಇರೋದು ಹುಲಿಗಿನ್ನ ವೇಗವಾಗಿ ಓಡೋದಲ್ಲ, ನಿನಗಿನ್ನ ವೇಗ ಓಡೋದು. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನನ್ನ ಉದ್ದೇಶ ಆ ಹುಲಿಗಿನ್ನ ಜೋರಾಗಿ ಓಡ್ಬೇಕು ಅಂತಲ್ಲ, ನನ್ನ ಉದ್ದೇಶ ಇರೋದು ನಿನಗಿನ್ನ ನಾ ಜೋರಾಗಿ ಓಡ್ಬೇಕು, ನಿನಗಿನ್ನ ನಾನು ಮುಂದೆ ಓಡೋದ್ರೆ ಇನ್ ಕೇಸ್ ಏನಾದ್ರೂ ಹುಲಿ ಹಿಡ್ಕೊಳ್ಳೋದೇ ಆದ್ರೆ ನಿನ್ನನ್ನು ಹಿಡ್ಕೊಳ್ಳಿ, ನಾನ್ ಬದುಕೊಳ್ತೀನಿ. ಇದು ಇವತ್ತಿನ ಜನಮಾನ ಶಿಕ್ಷಣದ ಗುಣಮಟ್ಟ ಮತ್ತೆ ಬುದ್ಧಿವಂತಿಕೆ. ಇವತ್ತು ನಾವೇನ್ ಮಾಡ್ತಿದೀವಿ ಅಂದ್ರೆ, ಯಾರೇನಾರು ಹಾಕೊಳ್ಳಿ ನಾನಷ್ಟೇ ಬದುಕಬೇಕು, ಅವನ್ ಸತ್ರು ಸರಿ, ಹುಲಿ ಅವ್ನು ಹಿಡ್ಕೊಂಡ್ರು ಸರಿ, ಆತ್ಮೀಯ ಗೆಳೆಯ ಹುಲಿ ಬಾಯಿಗೆ ಹೋದ್ರು ಸರಿ, ಆದ್ರೆ ನಾನು ಬದುಕಬೇಕು, ನಾನು ನನ್ನ ಊರು ನಮ್ಮ ಮನೆ ತಲುಪಬೇಕು ಅನ್ನೋ ಒಂದು ಗುಣಮಟ್ಟದ ವಿದ್ಯಾಭ್ಯಾಸ ಇದೆ. ಬಹುಶಃ ಅಂತ ಮಕ್ಕಳಿಗೆ ನಾವು ಸಂಜೆ ಟೈಮಲ್ಲಿ ಈ ವಚನ ಪಾಠಶಾಲೆಯಲ್ಲಿ ನೀತಿ ಕಥೆಗಳನ್ನ ಹೇಳಿ, ಹಿಂದೆ ಆದಂತ ಮಹಾಭಾರತದ ಕಥೆಗಳನ್ನು, ರಾಮಾಯಣದ ಕಥೆಗಳನ್ನು, ಅಥವಾ ಶರಣ ಸಂತತಿ ಆ ಕಥೆಗಳನ್ನ ಹೇಳಿದ್ರೆ ಬಹುಶಃ ಅದೇ ಹುಡುಗ ಹೇಳ್ಬೋದೇನೋ, ನೋಡಿ ಇಬ್ಬರಿದ್ದೀವಿ, ಏನಾದ್ರೂ ಮಾಡಿ ಹುಲಿಯನ್ನ ಫೇಸ್ ಮಾಡೋಣ, ನಾನು ಓಡೋದು ಬೇಡ, ನೀನು ಓಡೋದು ಬೇಡ, ಇಬ್ರು ಧೈರ್ಯವಾಗಿ ನಿಲ್ಲೋಣ, ನೀನೊಂದ್ ಕಡೆ ನಿಲ್ಲು, ನಾನೊಂದ್ ಕಡೆ ನಿಲ್ತೀನಿ, ಹುಲಿ ನನ್ ಕಡೆ ಬಂದ್ರೆ ನೀನ್ ಕೂಗು, ನಿನ್ ಕಡೆ ಬಂದ್ರೆ ನಾನ್ ಕೂಗ್ತೀನಿ, ಹುಲಿ ಗಾಬರಿಯಾಗಿ ಒದ್ದೆ ಓಡೋಗುತ್ತೆ ಅನ್ನೋ ಒಂದು ಭಾವನೆಯನ್ನ ನಾವು ತರ್ಲಿಕ್ಕೆ ಸಾಧ್ಯ ಆಗ್ತದ? ಅಂದ್ರೆ ನಾನ್ ಬದುಕೋದಲ್ಲ, ನನ್ನ ಸ್ನೇಹಿತರು ಕೂಡ ನನ್ನ ಜೊತೆ ಬದುಕಬೇಕು, ಅವನು ಬರೋ ಕಷ್ಟಗಳು ನನಗೂ ಕಷ್ಟಗಳು ಅನ್ನೋ ಒಂದು ಭಾವನಾತ್ಮಕವಾದ ಸಂಬಂಧಗಳನ್ನ ಏನಾದ್ರೂ ನಾವು ಇವತ್ತು ಕಟ್ಟಲಿಕ್ಕೆ ಸಾಧ್ಯ ಇದೆಯಾ? ಇದನ್ನ ನಾನು ಪ್ರಿನ್ಸಿಪಲ್ ಆಫ್ ಇನ್ಕ್ಲೂಷನ್ ಅಂತ ಕರಿತೀನಿ. ಒಳಗೊಳ್ಳುವಿಕೆ, ಹೊರಗೊಳ್ಳುವಿಕೆ ಅಲ್ಲ. ಇವತ್ತು ಒಂದು ಅವಿಭಕ್ತ ಕುಟುಂಬ ಅಂದ್ರೆ ಹೇಗಾಗ್ಬಿಟ್ಟಿದೀವಿ ಅಂದ್ರೆ, ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ವಾಸ ಇದ್ರೆ ಅವಿಭಕ್ತ ಕುಟುಂಬ. ಅವಿಭಕ್ತ ಕುಟುಂಬ ಅಂದ್ರೆ ಹಿಂದೆ ಹೇಳಿ ಕೇಳಿದ್ರಲ್ಲ, ತಾತ ಅಜ್ಜಿ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಸೇರಿ ಮನೆಯಲ್ಲಿ ಒಂದು ಐವತ್ತು ಜನ ಇದ್ರೆ ಅದು ಅವಿಭಕ್ತ ಕುಟುಂಬ ಇರ್ತಿತ್ತು. ಇದು ಇವತ್ತು ಗಂಡ ಹೆಂಡತಿ ಇಬ್ರೇ. ಈಗ ಇವರಿಬ್ಬರು ನೋಡಿದ್ರೆ ಎಲ್ಲೋ ಒಟ್ಟೊಟ್ಟಿಗೆ ಹೋಗ್ತಲ್ಲ, ಅವಿಭಕ್ತ ಕುಟುಂಬ ಅದು. ಆ ಪರಿಸ್ಥಿತಿ ಬಂದ್ಬಿಟ್ಟಿದೀವಿ ನಾವು. ಸಂಬಂಧಗಳು ಹಾಳಾಗ್ತಾ ಇದೆ. ಯಾಕೆಂದ್ರೆ ಬುದ್ಧಿವಂತಿಕೆ ಜಾಸ್ತಿ ಆಗ್ತಾ ಇದೆ, ವಿಜ್ಞಾನ ಬೆಳೀತಾ ಇದೆ. ವಿಜ್ಞಾನ ಬೆಳೆದಂತೆಲ್ಲ ಇದೆ ಸೌಕರ್ಯ ನೂರು ನೂರು. ವಿಜ್ಞಾನ ಬೆಳೆದಂತೆಲ್ಲ ಇದೆ ಸೌಕರ್ಯ ನೂರು ನೂರು. ಜಗತ್ತು ಬಹಳ ಸುಂದರವಾಗಿ ಕಾಣ್ತಾ ಇದೆ. ಮೈಸೂರು ನಗರಕ್ಕೆ ಬಂದುಬಿಟ್ರೆ ನೀವು ಅದ್ಭುತವಾಗಿ ಕಾಣ್ತದೆ. ಆ ಅರಮನೆ, ಆ ಪ್ಯಾಲೇಸ್ ಮುಂದೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಏನಪ್ಪ ಎಷ್ಟು ಸೌಂದರ್ಯ ಇದೆ. ಅದು ಭಾನುವಾರ ಇಲ್ಯುಮಿನೇಷನ್ ಕೊಟ್ರೆ, ದಸರಾ ಟೈಮ್ ಬಂತಲ್ಲ, ಮೈಸೂರು ಬಹಳ ಸುಂದರವಾಗಿ ಕಾಣ್ತದೆ. ಚಾಮುಂಡಿ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಬಹಳ ಅದ್ಭುತವಾಗಿ ಕಾಣ್ತದೆ. ಪ್ರತಿಯೊಂದು ಜಂಕ್ಷನ್ ಕೂಡ ಸುಂದರವಾಗಿ ಕಾಣ್ತದೆ. ಎಂತೆಂಥ ವೆಹಿಕಲ್ ಇವೆ. ಆದ್ರೆ ಅದನ್ನು ಅನುಭವಿಸ್ತಕ್ಕಂಥ, ಆನಂದ ಪಡ್ತಕ್ಕಂತಹ ಒಳ ಮನಸ್ಸಿದೆಯಲ್ಲ, ಅದು ಸೌಂದರ್ಯವಿಲ್ಲ. ನಮ್ಮಲ್ಲಿ ಎರಡಿದೆ, ಒಂದು ಹೊರ ಸೌಂದರ್ಯ, ಇನ್ನೊಂದು ಒಳ ಸೌಂದರ್ಯ. ಈ ವಿಜ್ಞಾನ ಹೊರ ಸೌಂದರ್ಯವನ್ನ ಹೆಚ್ಚಿಸಿದ್ರೆ, ನನ್ನ ಪ್ರಕಾರವಾಗಿ ನಿಮ್ಮ ಈ ಶ್ರಾವಣ ಮಾಸದ ಕಾರ್ಯಕ್ರಮ ವಚನ ಸಾಹಿತ್ಯದ ಅಧ್ಯಯನ ಒಳ ಸೌಂದರ್ಯವನ್ನು ವೃದ್ಧಿಸ್ತದೆ. ಒಳ ಸೌಂದರ್ಯವನ್ನು ವೃದ್ಧಿಸ್ಕೊಳ್ಳದೆ ನಾವು ಬರೀ ಹೊರ ಸೌಂದರ್ಯವನ್ನು ವೃದ್ಧಿಸ್ಕೊಂಡು ಹೋದರೆ ಪ್ರಯೋಜನ ಇಲ್ಲ. ಅದನ್ನು ಆನಂದಿಸಬೇಕು. ಈ ಸಾಹಿತ್ಯವನ್ನು ನಾವು ಯಾವುದೇ ಸಾಹಿತ್ಯವನ್ನು, ಯಾವುದೇ ಭಾಷೆ ಸಾಹಿತ್ಯವನ್ನು ನಾವು ಓದಿದ್ರೆ ನಮ್ಮ ಜೀವನ ಕಟ್ಟಲಿಕ್ಕೆ ಒಂದು ಜ್ಞಾನವನ್ನ ಕೊಟ್ರೆ, ಈ ವಚನ ಸಾಹಿತ್ಯವನ್ನ ಅದರಲ್ಲೂ ಅಧ್ಯಯನ ಮಾಡಿದ್ರೆ ಆ ಜೀವನವನ್ನ ಅನುಭವಿಸುವುದರ ಜೊತೆಗೆ ಆನಂದಿಸುವಂತಹ ಒಂದು ಸುಜ್ಞಾನವನ್ನ ಕೊಡ್ತದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಭಕ್ ಸದ್ಭಕ್ತರೇ, ಸ್ನೇಹಿತರೇ, ನಾವು ಭಾರತ ರಾಷ್ಟ್ರದ ಧಾರ್ಮಿಕ ಇತಿಹಾಸವನ್ನ ಅವಲೋಕಿಸಿ ನೋಡಿದಾಗ, ನಮ್ಮ ರಾಷ್ಟ್ರದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಇತಿಹಾಸವನ್ನು ಅವಲೋಕಿಸಿ ನೋಡಿದಾಗ ನಮಗೆ ತಿಳಿತದೆ, ಇಂತಹ ಶ್ರೀಮಠಗಳು ತಮ್ಮದೇ ಆದ ವೈಶಿಷ್ಟ್ಯ ಮತ್ತು ಸೇವೆಗಳಲ್ಲಿ ಛಾಪು ಮೂಡಿಸಿವೆ. ಕೆಲವು ವಿರಕ್ತ ಮಠಗಳಾಗಿರ್ಬೋದು, ಪಟ್ಟದ ಮಠಗಳಾಗಿರ್ಬೋದು, ಜಗದ್ಗುರುಗಳ ಪೀಠಗಳಾಗಿರ್ಬೋದು, ಭಿಕ್ಷದ ದಾಸೋಹ ಮಠಗಳಾಗಿರ್ಬೋದು. ಈ ಎಲ್ಲ ಮಠಗಳು ಬೇರೆ ಬೇರೆ ರೀತಿಯ ಗೌರವ ಆಧಾರಗಳಿಗೆ ಒಳಪಟ್ಟರೂ ಕೂಡ ಎಲ್ಲರ ಭಾವನೆ, ಎಲ್ಲರ ಸೇವೆ ಒಂದೇ. ಈ ಸಮ ಸಮಾಜದಲ್ಲಿ ಕಟ್ಟ ಕಡೆಯ ಮನುಷ್ಯ ಸಮೃದ್ಧಿಯಾಗಿ ಶ್ರೀಮಂತಿಕೆಯಿಂದ ಬದುಕಬೇಕು ಅಂತ. ಹಾಗಾಗಿ ನಮ್ಮ ಈ ಹನ್ನೆರಡನೇ ಶತಮಾನದ ಬಸವಣ್ಣ ಹಾಕಿಕೊಟ್ಟಂತ ಕಾಯಕವೇ ಕೈಲಾಸ, ಕಾಯಕದಿಂದ ಜೀವನ ಅನ್ನೋ, ಕಾಯಕದಿಂದ ದುಡಿಮೆ, ದಾಸೋಹದಿಂದ ಜೀವನ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಹನ್ನೆರಡನೇ ಶತಮಾನದ ಸಂತ ಬಸವಣ್ಣ ಏನು ಹುಟ್ಟು ಹಾಕದ ಅದೇನೋ ಅಮೋಘವಾದದ್ದು. ಆ ಒಂದು ಕಾಯಕವೇ ಕೈಲಾಸ ಅನ್ನುವ ದಿಕ್ಕಿನಲ್ಲಿ ಸಮಾಜೋದ್ಧಾರಣೆ, ಅಭಿವೃದ್ಧಿಯ ಶೀಲ ಪಥದಲ್ಲಿ ಕೊಂಡೋಗ್ತಕ್ಕಂತಹ ಶ್ರೀಮಠಗಳನ್ನ ನಾವು ಶ್ಲಾಘಿಸಲೇಬೇಕಾಗ್ತದೆ.
ತದನಂತರ ಮಲೆ ಮಹದೇಶ್ವರರು ಬರ್ತಾರೆ, ಜಂಗಮತ್ವವನ್ನು ಪಡೀತಾರೆ. ಎಲ್ಲೋ ಹುಟ್ಟಿ ಶ್ರೀಶೈಲದಲ್ಲೆಲ್ಲೋ ಹುಟ್ಟಿದಂಥವರು ಮಲೆ ಮಹದೇಶ್ವರ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗಿ ಅಲ್ಲಿ ಜಾತಿ ಧರ್ಮ ಯಾವುದನ್ನು ಲೆಕ್ಕಿಸದೆ ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ರಾಕ್ಷಸೀಯ ಪ್ರವೃತ್ತಿಯ ಗುಣಗಳನ್ನ ಮಟ್ಟ ಹಾಕಿ ಅವರಿಗೆ ಅರಿವು ಮೂಡಿಸಿ ಆ ಅರಿವಿನಿಂದ ಅವರನ್ನ ಶಿಕ್ಷಣವಂತರನ್ನಾಗಿ ಮಾಡಿ ಇವತ್ತು ಮಲೆ ಮಹದೇಶ್ವರರು ದೇವಮಾನವರಾಗಿ ನೆಲೆ ನಿಂತಿದ್ದಾರೆ. ತದನಂತರ ಹತ್ತೊಂಬತ್ತನೇ ಶತಮಾನದಲ್ಲಿ ಬಂದಂತಹ ಶಿವಮೊಗ್ಗದಿಂದ ಬಂದು ಮೈಸೂರಲ್ಲಿ ವಿದ್ಯಾಭ್ಯಾಸ ಪಟ್ಟು ನಮ್ಮೂರು ದೇವನೂರಿಗೆ ಬಂದು ನೆಲೆ ನಿಂತಹ ಮಹಾತ್ಮ ಶ್ರೀ ಗುರುಮಲ್ಲೇಶ್ವರರು. ಇವತ್ತು ಯಾವುದೇ ಸಂತನನ್ನ ಮಹಾತ್ಮ ಅಂತ ಕರೆದಿದ್ದೇ ಆದರೆ ಇತಿಹಾಸದಲ್ಲಿ ಅದು ಗುರುಮಲ್ಲೇಶ್ವರರು ಒಬ್ಬರನ್ನು ಮಾತ್ರ. ಮತ್ತಾರನ್ನು ನಾವು ಮಹಾತ್ಮ ಮಲೆ ಮಹದೇಶ್ವರನಲ್ಲ, ಮಹಾತ್ಮ ಗುರುಮಲ್ಲೇಶ್ವರರು ಅಂತ ಕರಿತೀವಿ. ಜನಮಾನಸದಲ್ಲಿ ನೆಲೆ ನಿಂತ, ಹೃದಯದಲ್ಲಿ ನಿಂತ ಒಬ್ಬ ದೇವಮಾನವ ಇದ್ದ ನಮ್ಮೊಡನೆ ಇಲ್ಲಿ ಈ ಒಂದು ಪ್ರಾಂತ್ಯದಲ್ಲಿ ಕಂತೆ ಭಿಕ್ಷದ ಪರಿಕಲ್ಪನೆಯನ್ನ ಮಾಡಿದಂತ ವ್ಯಕ್ತಿ ಪೂಜ್ಯ ಗುರುಮಲ್ಲೇಶ್ವರರು. ಅವರನ್ನ ಮಹಾತ್ಮ ಗುರುಮಲ್ಲೇಶ್ವರರು ಅಂತಲೇ ನಾವು ಸಂಬೋಧಿಸೋದು. ಸೊ ಅಂತಹ ಗುರುಮಲ್ಲೇಶ್ವರರು ನೆಲೆ ನಿಂತಹ ನಾಡು. ಹಾಗೆ ಅವರು ಹೋದ ಹೋದ ಕಡೆ ಎಲ್ಲ ಸಣ್ಣ ಸಣ್ಣದಾಗಿ ಭಿಕ್ಷದ ಮಠಗಳನ್ನ ಸ್ಥಾಪಿಸ್ತಾರೆ. ಕಾರಣ ಏನು ಅಂದ್ರೆ, ಉಳ್ಳವನಿಂದ ಪಡಿ, ಇಲ್ಲದವನಿಗೆ ಕೊಡು, ಸಮ ಸಮ ಮಾಡು. ಯಾರ ಹತ್ರ ಹೆಚ್ಚಿಗೆ ಇದೆ, ಯಾರ ಹತ್ರ ಹೆಚ್ಚಿಗೆ ಇದೆ, ಬೆಟ್ಟ ಇದೆ, ಕೆಳಗೆ ಜಮೀನಿದೆ, ಬೆಟ್ಟದ ಮೇಲೆ ಮಳೆ ಬಿದ್ದರೆ ಅಲ್ಲೇ ನಿಲ್ಲಲ್ಲ, ಅದು ಅದು ಹರ್ಕೊಂಬರುತ್ತೆ, ನನ್ನ ಜಮೀನನ್ನ ಹೊಕ್ಕು ಹೋಗುತ್ತಲ್ಲ. ಹಾಗೆ ನಿನ್ನೂರಲ್ಲಿ ಹತ್ತು ಜನದ ಹತ್ರ ಜಾಸ್ತಿ ಶ್ರೀಮಂತಿಕೆ ಇದ್ದಲ್ಲಿ, ಅವರು ಕಾಯಕ ಮಾಡಿ ದುಡಿದಿದ್ದಲ್ಲಿ, ಕಾಯಕ ಮಾಡಿ ದುಡಿದಿದ್ದಲ್ಲಿ ಅದನ್ನ ಪಡೆ. ಗುರುಮಲ್ಲೇಶ್ವರರಿಗೆ ಮೈಸೂರು ಮಹಾರಾಜರು ವಜ್ರ ವೈಡೂರ್ಯಗಳನ್ನ ಕೊಡ್ತಾರೆ. ಅವ್ರೇನ್ ಹೇಳ್ತಾರೆ, ಇದ್ಯಾವುದು ನನಗೆ ಬೇಡ, ಇದು ಸಲ್ಲದು. ಯಾಕೆ ಅಂದ್ರೆ ಇದ್ಯಾವುದು ನೀನ್ ದುಡಿದದ್ದಲ್ಲ, ನೀನೇನಾದ್ರೂ ದುಡಿದಿದ್ರೆ ಒಂದು ನಾಲ್ಕು ಕಾಣೆ ಕೊಡು, ಆ ನಾಲ್ಕು ಕಾಣೆ ನನಗೆ ದೇವರಿಗೆ ಅರ್ಪಿತ ಅಂದಾಗ ಆ ಮಹಾರಾಜರು ಎಲ್ಲೋ ಒಂದು ಕಡೆ ಸೇವೆ ಸಲ್ಲಿಸಿ, ಕಂಬಾರನ ಶಾಪಲ್ಲಿ ಸೇವೆ ಸಲ್ಲಿಸಿ, ಆ ದೇವನೂರು ಅಲ್ಲಿವರೆಗೆ ದೇವನೂರಿಗೆ ಹೋಗ್ಬಿಟ್ಟಿರ್ತಾರೆ. ಅಲ್ಲಿ ಬಂದು ಅವರಿಗೆ ಕಾಣಿಕೆ ರೂಪದಲ್ಲಿ ಅದನ್ನ ರೂಪಿಸ್ತಾರೆ. ಇದೆಲ್ಲಿ ಸಿಕ್ತಪ್ಪ ಅಂದಾಗ ನಾನು ಇಂಥ ಕಡೆ ಸೇವೆ ಮಾಡಿ ನಾನೇ ಕಾಯಕ ಮಾಡಿ ದುಡಿದಿರೋದು ಗುರುದೇವ ಅಂದಾಗ ಅದನ್ನ ಸ್ವೀಕರಿಸ್ತಾರೆ. ಅಂತಹ ಶ್ರೀ ಗುರುಮಲ್ಲೇಶ್ವರರು ಪ್ರತಿ ಹಳ್ಳಿನಲ್ಲೂ ಹೋಗಿ ಕಂತೆ ಭಿಕ್ಷದ ಮಠಗಳನ್ನ ಶುರು ಮಾಡ್ತಾರೆ. ಕಂತೆ ಭಿಕ್ಷಾ ಕಾನ್ಸೆಪ್ಟ್ ಎಂತದ್ ನೋಡಿ, ಅಂತ ಕಂತೆ ಭಿಕ್ಷದ ದಾಸೋಹ ಮಠಗಳನ್ನ ಸುತ್ತಮುತ್ತಲಿನ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಠಗಳನ್ನ ಸೃಷ್ಟಿಸ್ತಾರೆ. ಆ ಪ್ರತಿಯೊಂದು ಮಠಕ್ಕೂ ಕೂಡ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಏನೋ ಭಾಗಿಯಾಗ್ತಾ ಇದ್ದಾವೆ, ಪ್ರವಚನದ ಕಾರ್ಯಕ್ರಮವನ್ನು ರೂಪಿಸ್ತಾ ಇದೆ. ನಾನಾದರೂ ಇಲ್ಲಿ ಈ ಜಡಸ್ವಾಮೀಜಿಯವರ ಮತ್ತು ಈ ಶ್ರೀಮಠದ ಎಲ್ಲ ಭಕ್ತರನ್ನ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿ ವರ್ಷ ಇಂಥ ಒಂದು ಕಾರ್ಯಕ್ರಮಗಳು ಹಾಕೊಂಡು ಆ, ಜನರ ಉದ್ಧಾರಕ್ಕಾಗಿ, ಮನಸ್ ಪರಿವರ್ತನೆಗಾಗಿ ಆ ತಮ್ಮ ಸೇವೆಯನ್ನ ತೊಡ್ಕೊಂಡಿರೋದು ನಿಜಕ್ಕೂ ಅಭಿನಂದನಾ ಆ, ಶ್ಲಾಘನೀಯ ಅಂತ ನಾನು ಅದರ ಭಾವಿಸ್ಕೋತೇನೆ. ನಾನು ಹೇಳ್ದೆ ಈಗ ನಮಗೆ ಏನು ಬೇಕು ಜೀವನದಲ್ಲಿ, ಎಷ್ಟಿದ್ರೆ ಸಾಕು, ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಹನ್ನೆರಡನೇ ಶತಮಾನದ ವಚನನ ಅಭ್ಯಾಸ ಮಾಡ್ಕೊಳ್ತಾ ಬರ್ತಾ ಇಂಥ ಮಕ್ಕಳಿಗೆ ನಿಜಕ್ಕೂ ಬಹಳ ಅತ್ಯದ್ಭುತವಾದ ಕಾನ್ಸೆಪ್ಟ್ ನಮ್ಮ ರೂಪಾ ಕುಮಾರಸ್ವಾಮಿ ಅವರದ್ದು ವಚನ ಪಾಠಶಾಲೆ. ಇಲ್ಲಿ ಡೈಲಿ ಕ್ಲಾಸಸ್ ಮಾಡ್ತೀರಾ ನೀವು? ಬಂದು ಪ್ರಾರಂಭ ಮಾಡ್ತೀರಿ, ಆಮೇಲೆ ನಂತರ ಇಲ್ಲಿ ಬರ್ತೀರಿ, ಮಕ್ಕಳನ್ನ ಉದ್ದೇಶಿಸಿ ಮಾತನಾಡ್ತೀರಿ, ವಚನ ಗಾಯನ ಮಾಡ್ತೀರಿ, ವಚನ ಬೈಪಾಠ ಮಾಡ್ತೀರಿ, ವಚನ ನೃತ್ಯ, ವಚನ ಗಾಯನ. ನೋಡಿ ಅವರ ಆಸಕ್ತಿ ನೋಡಿ. ಈ ದಂಪತಿಗಳಿರೋರು ಅವ್ರು ಹೇಳಿದ್ರು, ನಮ್ಮ ಪರಶುಮೂರ್ತಿ ಸ್ವಾಮೀಜಿ ಅವರು ಹೇಳಿದ್ರು ಏನಂತ, ಕುಮಾರಸ್ವಾಮಿ ಯಾರಪ್ಪ ಅಂದ್ರೆ ಇಂಥವ್ರ ಮಗ ಅಂತಿದ್ವಿ, ಈಗ ಅವ್ರ ಅಪ್ಪನ ಹೆಸರು ಕೇಳಿದ್ರೆ ಇಂಥವ್ರ ತಂದೆ ಅನ್ನೋ ಮಟ್ಟಿಗೆ ಬೆಳೆದಿದ್ದಾರೆ, ತಂದೆಯನ್ನು ಮೀರಿಸಿದ ಮಗ. ಇವರಿಬ್ಬರು ದಂಪತಿಗಳು ಆ ವಚನ ಸಾಹಿತ್ಯದ ಒಂದು ಪ್ರಸಾರ ಪ್ರಸಾರಕ್ಕೆ ಪ್ರತಿಯೊಬ್ಬ ಮಾನವನಲ್ಲೂ ಬದಲಾವಣೆಯನ್ನು ತರಲಿಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದಾರೆ. ನನ್ನ ವೈಯಕ್ತಿಕವಾಗಿ ನಿಮಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಅವ್ರು ನಿಮ್ಮೂರಿಗೆ ಬರ್ತಿದ್ದಾರೆ, ನೀವೇ ಅದೃಷ್ಟವಂತರು. ಸಾಮಾನ್ಯವಾಗಿ ಕಲಿಬೇಕು ಅಂದ್ರೆ ನಾವು ಗುರುಗಳನ್ನ ಹುಡ್ಕೊಂಡು ಹೋಗ್ಬೇಕಲ್ವಾ, ಆದ್ರೆ ಗುರುಗಳೇ ನಿಮ್ಮ ಮನೆ ಹತ್ರ ಬರ್ತಿದ್ದಾರೆ. ನನ್ನಾದ್ರೂ ಒಂದು ನಿರೀಕ್ಷೆ ಏನು ಅಂದ್ರೆ, ನೀವು ಆ ನೃತ್ಯ ರೂಪಕವಾಗಿ ಕಾದ ಕಥೆಗಳ ಮೂಲಕ ವಚನ ಸಾಹಿತ್ಯವನ್ನು ಹೇಳ್ಕೊಡೋದ್ರ ಜೊತೆಗೆ ಆ ಮಕ್ಕಳು ವಚನವನ್ನ ವಚನ ಅಂತ ಕಲಿಯಬಾರ್ದು, ಮಾತೃಭಾಷೆ ಅಂತ ಕಲಿಬೇಕು. ಕನ್ನಡವನ್ನ ಒಂದು ಹುಟ್ಟಿದ ಮಗು ಕೆಲವೇ ವರ್ಷಗಳಲ್ಲಿ ಹೇಗೆ ಪಿಕಪ್ ಮಾಡ್ಕೊಳ್ತದೆ, ಅದು ನನ್ನ ಮಾತೃಭಾಷೆ ಅನ್ನೋ ರೀತಿ ಈ ವಚನ ಸಾಹಿತ್ಯ ನನ್ನ ಮಾತೃ ಸಾಹಿತ್ಯ ಅನ್ನೋ ಮಟ್ಟಿಗೆ ಅದು ಪಿಕಪ್ ಮಾಡ್ಕೋಬೇಕು. ಮತ್ತೆ ಇದನ್ನ ಯಾಕೆ ಕಲಿಬೇಕು ಅಂತ ಪ್ರಶ್ನೆ ಬರ್ತದೆ. ನಾನು ಅಂದ್ಕೊಂಡಿದ್ದೆ, ವಿಜ್ಞಾನದ ವಿದ್ಯಾರ್ಥಿ ಆದ್ರೂ ಕೂಡ ಸಮಯ ಸಿಕ್ಕಲ್ಲಿ ಅಥವಾ ತಿಂಗಳಿಗೆ ಒಮ್ಮೆ ಆದ್ರೂ ಕೆಲವು ಗಂಟೆಗಳು ನಾನು ವಚನ ಸಾಹಿತ್ಯದ ಪುಸ್ತಕಗಳನ್ನ ಅರ್ಥ ಆಗದರೂ ಕೂಡ, ನಾವೇನು ಕುಮಾರಸ್ವಾಮಿ ಅವರಷ್ಟು ಬುದ್ಧಿವಂತರಲ್ಲ ಪದಗುಚ್ಛಗಳಲ್ಲಿ, ಕನ್ನಡ ಪದಗಳಲ್ಲಿ, ಅದನ್ನ ಸಾಧ್ಯ ಆದಲ್ಲಿ ಪುಟಗಳನ್ನ ತಿರುಗಿಸ್ದೆ ಏನಾದ್ರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ ನೋಡ್ತೀನಿ. ಆವಾಗ ಕೆಲವು ವಚನಗಳು ಬಾಯಿಪಾಠ ಆಗ್ತದೆ. ಆವಾಗ ನಾನು ಗಮನಿಸ್ತೇನು ಅಂದ್ರೆ, ವಚನವನ್ನ ವಚನ ಅಂತ ಓದಬಾರದು. ಗಿಡ ಮರ ಬಳ್ಳಿ ಧಾನ್ಯಗಳ ಬೆಳಸೆಲ್ಲವ ತರಿತರಿದು ಪ್ರಾಣವ ಕೊಂದುಂಡು ಶರೀರವ ಒರೆವ ದೋಷಕ್ಕೆ ವಿಧಿಯಯ್ಯ ಅಂತ ಕೇಳ್ತಾನೆ. ವಿಧಿ ಯಾವುದಯ್ಯ? ಹಾಗೆ ಬರೀತಾ ಹೇಳ್ತಾನೆ. ಬಹುಶಃ ಕೊನೆ ಸಾಲುಗಳಲ್ಲಿ ನಮ್ಮ ಕೂಡಲ ಸಂಗನ ಶರಣರು ಪ್ರಸಾದವ ಲಿಂಗಕ್ಕೆ ಅರ್ಪಿಸಿ ಪ್ರಸಾದವ ಲಿಂಗಕ್ಕೆ ಅರ್ಪಿಸಿ ಆ ದೋಷವನ್ನ ಕಳ್ಕೊಂಡ್ರು ಅಂತ ಹೇಳ್ತಾನೆ. ನಮ್ಮ ಬಸವಣ್ಣನ ಒಂದು ವಚನದಲ್ಲಿ ಬರ್ತದೆ. ಅಲ್ಲಿ ನಾನು ಗಮನಿಸಿದ್ದು ಏನು ಅಂದರೆ, ಮೊದಲನೇ ಸಾಲಿನಲ್ಲಿ ಗಿಡ ಮರ ಬಳ್ಳಿ ಧಾನ್ಯಗಳ ಬೆಳಸೆಲ್ಲವ ತರಿ ತರಿದು ಪ್ರಾಣವ ಕೊಂದುಂಡು, ಪ್ರಾಣವನ್ನ ಕೊಂದು ಬಿಡ್ತೀನಿ. ಆ ಸಸ್ಯಗಳನ್ನ ಕಟ್ಟು ಮಾಡಿದಾಗ ನಮಗೆ ಪಾಪ ಪ್ರಜ್ಞೆ ಕಾಡ್ತದೆ. ಆ ಪಾಪ ಪ್ರಜ್ಞೆಯಿಂದ ನಾವು ಹೊರ ಬರ್ಲಿಕ್ಕೆ ನಾವೇನ್ ಮಾಡಬೇಕು ಅಂದ್ರೆ ಅದ್ರ ಬೇಯಿಸದ ತಗೊಂಡೋಗಿ ನಾವು ಪ್ರಸಾದ ಅಂತ ಇಟ್ಟು ದೇವರಿಗೆ ಅರ್ಪಿಸು, ನನ್ನನ್ನು ನೋಡ್ಕೊಳ್ಳೋದು ಜವಾಬ್ದಾರಿ ನಿಂದು ದೇವ, ನೀನೇ ಈ ಕೆಲಸ ಮಾಡಿಸಿದೀಯ, ನನಗೆ ಆಹಾರ ಕೊಡ್ಲಿಕ್ಕೆ ನಾನು ಮಾಡಿಲ್ಲ, ನೀನು ಮಾಡಿಸ್ತದ್ದು, ಹಾಗಾಗಿ ಆ ದೋಷ ನನ್ನದಲ್ಲ ನಿನ್ನದು ಅಂತ ಲಿಂಗಕ್ಕೆ ಅರ್ಪಿಸ್ಬಿಡ್ತಾರೆ ನಮ್ಮ ಕೂಡಲ ಸಂಗನ ಶರಣರು. ಹಾಗಾಗಿ ನಿರ್ದೋಷಿಗಳು ಅನ್ನೋ ಭಾವನೆ ಬರಲಿ ಅಂತ ಪ್ರಸಾದದ ಮಹತ್ವವನ್ನ ತಿಳಿ ಹೇಳಲಿಕ್ಕೆ ಆ ಒಂದು ವಚನವನ್ನ ಬರೆದಿದ್ದಾನೆ ಅಂತ ನಮ್ಮ ಎಲ್ಲಾ ಗುರುಗಳು ಹೇಳ್ಕೊಟ್ಟ ಪಾಠ. ಆದ್ರೆ ನಾನು ಗಮನಿಸೋದು ಏನು ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಮರ ಅಂತ ಗಿಡ ಮರ ಬಳ್ಳಿಗಳನ್ನ ಕೊಂದುಂಟು. ಕೊಂದು ಅಂದ್ರೆ ಏನರ್ಥ? ಆ ಗಿಡ ಮರ ಬಳ್ಳಿಗಳಿಗೆ ಜೀವ ಇತ್ತು. ಪ್ರಾಣವ ಕೊಂದುಂಟು ಅಂದ್ರೆ ಅವಕ್ಕೆ ಪ್ರಾಣ ಇತ್ತು. ಪ್ರಾಣ ಇತ್ತು ಅಂದ್ರೇನು? ಅವು ಜೀವಿಸ್ತಿದ್ವು. ಜೀವ ಇತ್ತು ಅಂದ್ರೇನು? ಉಸಿರಾಡ್ತಿದ್ವು. ನೋಡಿ, ಹನ್ನೆರಡನೇ ಶತಮಾನದ ಸಂತ ಬಸವಣ್ಣನಿಗೆ ಸಸ್ಯಗಳು ಉಸಿರಾಡುತ್ತಿವೆ ಅಂತ ಗೊತ್ತಿತ್ತು. ಆದ್ರೆ ಇವತ್ತು ನಮ್ಮ ವಿಜ್ಞಾನದ ವಿದ್ಯಾರ್ಥಿಗಳನ್ನ ಕೇಳಿದ್ರೆ ಸಸ್ಯಗಳು ಕೂಡ ಜೀವಿಸ್ತವೆ, ಅವು ಉಸಿರಾಡ್ತವೆ ಅಂತ ಯಾರಪ್ಪ ಕಂಡಿಡಿದ ವಿಜ್ಞಾನಿ ಅಂದ್ರೆ ಹದಿನೆಂಟನೇ ಶತಮಾನದ ಜಗದೀಶ್ ಚಂದ್ರ ಬೋಸ್ ಅಂತ ಹೇಳ್ತಾರೆ. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಹನ್ನೆರಡನೇ ಶತಮಾನದ ಸಂತನಿಗೆ ಗೊತ್ತಿತ್ತು ಆ ಸಸ್ಯಗಳು ಜೀ ಉಸಿರಾಡ್ತವೆ, ಜೀವ ಇದೆ, ನಾವು ಪ್ರಾಣವನ್ನು ಕೊಂದು ಬಿಡ್ತೀವಿ. ಹೀಗೆ ತಾವು ವಿಜ್ಞಾನವನ್ನ ಅದರ ಜೊತೆ ಬೆಸಗಿ ಹಾಕಿ ಇವತ್ತಿನ ಮಕ್ಕಳಿಗೆ ಆಧುನಿಕತೆಗೆ ಬೇಕಾದ ರೀತಿಯಲ್ಲಿ ವಚನ ಸಾಹಿತ್ಯವನ್ನು ಹೇಳ್ಕೊಡೋದೇ ಆದರೆ ಬಹುಶಃ ಮಕ್ಕಳು ಬಹಳ ಆತ್ಮೀಯತೆಯಿಂದ, ವಿಧೇಯಕತೆಯಿಂದ ತೃಪ್ತಿಕರವಾಗಿ ಕಲಿಬೇಕು ಅನ್ನೋ ಒಂದು ಆಸೆಯಿಂದ ನಿಮ್ಮ ಹತ್ರ ಬರ್ತಾರೆ. ವಚನ ಸಾಹಿತ್ಯ ನಾನು ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಕನಕನದಾಸನ ಒಂದು ಕತೆ ಕೇಳಿರ್ಬೋದು ನೀವು. ಒಬ್ಬ ಟೀಚರ್ ಪಾಠ ಮಾಡ್ತಾರೆ, ಕೇಳಿದಾರ ಕನಕದಾಸನ ಕತೆ? ಏನು ಹೇಳಿ ಮತ್ತೆ ಗೊತ್ತಿಲ್ಲ. ಒಬ್ಬ ಟೀಚರ್ ಪಾಠ ಮಾಡ್ತಾರೆ, ಯಾತ್ರ ಬಗ್ಗೆ ಪಾಠ ಮಾಡ್ತಾರೆ ಅಂದ್ರೆ ದೇವರು. ಏನು ಪಾಠದ ಹೆಸರು? ದೇವರು. ದೇವರು ಎಲ್ಲಾ ಕಡೆ ಇದ್ದಾನೆ. ಗುರುಮಲ್ಲೇಶ ಎಲ್ಲಿದ್ದಾನಪ್ಪ ಅಂದ್ರೆ ಎಲ್ಲರಲ್ಲೂ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ, ಎಲ್ಲಾ ಕಡೆ ಇದ್ದಾನೆ. ಭಕ್ತ ಪ್ರಹ್ಲಾದದಲ್ಲಿ ಹೇಳಲ್ವೇ ಎಲ್ಲಿದ್ದಾನೆ ಅಂತ ಹೇಳಲ್ವೇ? ಕಂಬದಲ್ಲೂ ಇದ್ದಾನೆ ಅಂದ್ರೆ ಕಂಬ ಹೊಡಿತಾನೆ, ಬರಲ್ವ ಅಲ್ಲಿ? ಹಾಗೆ ಎಲ್ಲಾ ಕಡೆ ಇದ್ದಾನೆ, ಅವನಿಲ್ಲದೆ ಜಾಗನೇ ಇಲ್ಲ, ಅವನ್ ಬಿಟ್ಟು ನಾನೇನು ಮಾಡೋಕ್ಕಾಗಲ್ಲ ಅಂತ ಗುರುಗಳು ಮಕ್ಕಳಿಗೆ ತಿಳಿ ಹೇಳ್ತಾರೆ. ತಿಳಿ ಹೇಳಿದ ನಂತರ ಕ್ಲಾಸ್ ಮುಗೀತು. ಸಂಜೆ ಹೋಗ್ಬೇಕಾದ್ರೆ ಎಲ್ರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು ಕಳಿಸ್ತಾರೆ. ಕೊಡಬೇಕಾದ್ರೆ ನೀವು ಈ ಬಾಳೆಹಣ್ಣನ್ನ ಯಾರೂ ಕಾಣದ ಹಾಗೆ ತಿಂದು ಬರಬೇಕು. ಹೇಗೆ ತಿನ್ಬೇಕು? ಯಾರೂ ನೋಡಬಾರದು. ಆಗ ಒಂದು ಹುಡುಗಿ ಏನ್ ಮಾಡುತ್ತೆ, ರಾತ್ರಿ ಮಲ್ಕೊಂಡು ರಗ್ಗೊಸ್ಕೊಂಡ್ಬಿಟ್ಟು ತಿಂದುಬಿಡುತ್ತೆ. ಇನ್ನೊಂದು ಮಗು ಏನ್ ಮಾಡುತ್ತೆ, ನೀರೊಳಗೆ ಮುಳುಗ್ಬಿಟ್ಟು ನೀರೊಳಗೆ ತಿಂದುಬಿಡುತ್ತೆ. ಇನ್ನೊಂದು ಮಗು ಎಲ್ಲ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟು ಯಾರೂ ಇಲ್ಲ ಕತ್ಲೆ ತಿಂದುಬಿಡುತ್ತೆ.
ಈಗ ಎಲ್ಲ ಒಂದೊಂದು ರೀತಿ ತಿನ್ಕೊಂಡ್ ಬರ್ತಾರೆ, ಒಬ್ಬ ಮಾತ್ರ ವಾಪಸ್ ಬಾಳೆಹಣ್ಣು ತಗೊಂಡ್ ಬರ್ತಾನೆ. ಪೆದ್ದ ಪೆದ್ದ ನಾನು ಅವನು ಬಾಳೆಹಣ್ಣು ತರ್ತಾನೆ, ತಿನ್ಲಿಕ್ಕೆ ಆಗ್ಲಿಲ್ಲ ಗುರುಗಳೇ ಅಂತಾನೆ. ಯಾಕೆ ತಿನ್ಲಿಲ್ಲ? ನಿನ್ನೆ ತಾನೇ ಹೇಳ್ಕೊಟ್ರಿ ನೀವು, ಎಲ್ಲಾ ಕಡೆ ದೇವರಿದ್ದಾನೆ, ದೇವ್ರು ಯಾವಾಗ್ಲೂ ನಮ್ಮನ್ನ ನೋಡ್ತಿರ್ತಾನೆ ಅಂದಾಗ ನಾನ್ ತಿನ್ಲಿಕ್ಕೆ ಟ್ರೈ ಮಾಡಿದೆ, ರಗ್ಗೋಸ್ಕೊಂಡು ಟ್ರೈ ಮಾಡಿದೆ, ಆದ್ರೂ ರಗ್ಗೊಳಗೆ ದೇವ್ರಿದ್ದಾನೆ ಅನ್ನಿಸ್ತು. ಕತ್ತಲೆ ಮಾಡ್ಕೊಂಡು ತಿನ್ಲಿಕ್ಕೆ ನೋಡಿದೆ, ಆ ಕತ್ತಲೆಯಲ್ಲೂ ಕೂಡ ದೇವರಿದ್ದಾನೆ ಅನ್ನಿಸ್ತು. ನಾನು ಎಲ್ಲೋ ಕಾಡೊಳಗೆ ಹೋಗಿ ತಿನ್ಲಿಕ್ಕೆ ನೋಡಿದೆ, ಆ ಕಾಡಲ್ಲೂ ಕೂಡ ದೇವರಿದ್ದಾನೆ, ನನ್ನನ್ನೇ ನೋಡ್ತಾ ಇದ್ದಾನೆ ಅನ್ನಿಸ್ತು. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಆಗ್ಲಿಲ್ಲ ಗುರುಗಳೇ, ದಯವಿಟ್ಟು ಕ್ಷಮಿಸಿ, ನನ್ನನ್ನು ಯಾವಾಗ್ಲೂ ದೇವ್ರು ನೋಡ್ತಾನೆ ಇದ್ದಾನೆ ಅಂತ ಭಾವನೆ ಬಂತು. ನಿಮ್ಮ ಪಾಠದಲ್ಲಿ ಹಂಗೆ ಅರ್ಥ ಮಾಡ್ಕೊಂಡಿದ್ದೆ, ತಿನ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾನೆ. ಅವನೇ ಕನಕದಾಸ. ಭಕ್ತ ಮಹಾಶಯರೇ, ದೇವರಿದ್ದಾನೋ ಇಲ್ವೋ ಗೊತ್ತಿಲ್ಲ, ನಂಬಿಕೆ ಅಷ್ಟೇ ನಮಗಿದೆ. ಗುರುಮಲ್ಲೇಶ ಇದ್ದಾನೆ, ಬದುಕಿದ್ದ ದೇವಮಾನವ, ಅದಂತೂ ನಿಜ. ನಮ್ಮ ತಾತ ಮುತ್ತಾತ ಹೇಳದ್ದು ಅವ್ರು ನೋಡಿದ್ದು. ಆದ್ರೆ ಇವತ್ತು ಗುರುಮಲ್ಲೇಶ ನಮ್ಮೆಲ್ಲರಲ್ಲೂ ಇದ್ದಾನೆ ಅಂತ ಹೇಳ್ದೆ. ಹೇಗಿದ್ದಾನೆ ನಾನಂತೂ ನೋಡಿಲ್ಲ, ಅನುಭವಿಸಿರ್ಬೋದೇನೋ. ನೀವು ನೋಡಿದ್ರೆ ದಯವಿಟ್ಟು ತೋರಿಸ್ಕೊಡಿ, ದೇವ್ರು ನೋಡಿದ್ರೆ ದಯವಿಟ್ಟು ತೋರಿಸ್ಕೊಡಿ. ಅದನ್ನ ದೇವರಿಲ್ಲ ಅಂತ ಹೇಳಲ್ಲ, ನಂಬಿಕೆ ಇದೆ. ಆದ್ರೆ ದೇವ್ರು ನೋಡ್ತಾನೋ ಇಲ್ವೋ ಗೊತ್ತಿಲ್ಲ. ಇವತ್ತಿನ ಆಧುನಿಕ ಕಾಲದಲ್ಲಿ ಸಿ ಸಿ ಕ್ಯಾಮೆರಾಗಳು ಎಲ್ಲ ಕಡೆ ನಿಮ್ಮನ್ನ ನೋಡ್ತಾ ಇದೆ. ಏನ್ ನೋಡ್ತಾ ಇದೆ ನಿಮ್ಮನ್ನ? ಸಿ ಸಿ ಕ್ಯಾಮೆರಾಗಳು. ಟ್ರಾಫಿಕ್ ಮಾಲ್, ಟ್ರಾಫಿಕ್ ಜಂಕ್ಷನ್ ಅಲ್ಲಿ ನೋಡ್ತಿರ್ತೇವೆ, ಮಾಲ್ಗಳು ನೋಡ್ತಿರ್ತೇವೆ, ಕಾಲೇಜ್ಗಳಲ್ಲಿ ನೋಡ್ತಿರ್ತೇವೆ, ಎಲ್ಲಾ ಕಡೆ ಸಿ ಸಿ ಕ್ಯಾಮೆರಾಗಳನ್ನ ಹಾಕಿ ನಿಮ್ಮನ್ನ ಗಮನಿಸ್ತಾ ಇದೆ ಅಲ್ಲ. ಎಷ್ಟೋ ಎಷ್ಟೋ ಕೇಸ್ಗಳು ಇವತ್ತು ಸಿ ಸಿ ಕ್ಯಾಮೆರಾದ ಮೂಲಕ ಸಾಲ್ವ್ ಆಗ್ತಾ ಇದೆ. ಹಾಗಾಗಿ ಅವತ್ತಿನ ಕಾಲಘಟ್ಟದ ಕಥೆಗಳನ್ನ ನೀವು ಬರೀ ಕಥೆಗಳ ತರ ಹೇಳೋ ಬದಲು ನನ್ನ ಕೋರಿಕೆ ಏನಪ್ಪಾ ಅಂದ್ರೆ, ಇವತ್ತಿನ ಆಧುನಿಕ ಕಾಲದಲ್ಲಿ ಆ ಕಥೆಗಳು ಹೇಗೆ ರಿಯಲೈಸೇಷನ್ ಆಗಿವೆ, ಹೇಗೆ ಇವತ್ತು ಸಾಧ್ಯ ಆಗಿದೆ, ಅವತ್ತು ಇಮ್ಯಾಜಿನೇಷನ್, ಇವತ್ತು ಸಾಧ್ಯತೆ ಆಗಿದೆ ಅಲ್ಲ, ಅದು ಹೇಗಿದೆ ಆಧುನಿಕ ಕಾಲಘಟ್ಟದಲ್ಲಿ ಈ ಕಥೆಗಳು ಎಷ್ಟು ಬೇಕು ನಮಗೆ. ದಯವಿಟ್ಟು ವಿಚಾರವಂತರಾದ್ರೆ ಸಾಲದು, ಬರೀ ವಿಚಾರ ತಿಳ್ಕೊಂಡ್ರೆ ಏನೂ ಇಲ್ಲ, ಆಚಾರವಂತರಾಗಬೇಕು. ಆ ಆಚಾರವಂತಿಕೆ ಇದ್ರೆ ಮಾತ್ರ ನಾವು ಮನುಷ್ಯ ಮನುಷ್ಯತ್ವದಿಂದ ಮಾನವೀಯ ಮೌಲ್ಯಗಳನ್ನ ರೂಢಿಸ್ಕೊಂಡು ಬದುಕಲಿಕ್ಕೆ ಸಾಧ್ಯ. ಈ ದಿಕ್ಕಿನಲ್ಲಿ ನಾನಾದರೂ ಅನ್ಕೊಳ್ತೇನೆ, ಈ ಎರಡು ಕಾರ್ಯಕ್ರಮಗಳು, ಒಂದು ಪ್ರವಚನ ಕಾರ್ಯಕ್ರಮ, ಮತ್ತೊಂದು ನಮ್ಮ ವಚನ ಪಾಠಶಾಲೆಯ ಒಂದು ಪ್ರಾರಂಭೋತ್ಸವ. ಬಹುಶಃ ದೇವಲಾಪುರದಲ್ಲಿ ಅಲ್ಲೇ ಅಲ್ಲ, ಇನ್ನು ಉಳಿದ ಗ್ರಾಮಗಳಲ್ಲೂ ಕೂಡ ಇದು ಪ್ರೇರಣೆ ನೀಡಲಿ, ಇನ್ನೊಂದಷ್ಟು ವಚನ ಪಾಠಶಾಲೆಗಳು ನಿಮ್ಮ ನೇತೃತ್ವದಲ್ಲಿ ಪ್ರಾರಂಭವಾಗಲಿ ಅಂತ ಹಾರೈಸಿ ಆಶಿಸಿ ಭಗವಂತ ಗುರುಮಲ್ಲೇಶ್ವರ ನಮ್ಮ ನಿಮ್ಮೆಲ್ಲರಿಗೂ ಆಶೀರ್ವದಿಸಲಿ ಅಂತ ಕೇಳ್ಕೊತಾ ಇಷ್ಟೊತ್ತು ಮಾತನಾಡಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೊಡನೆ ನಿಂತು ಆ, ಇಲ್ಲಿ ಭಾಗಿಯಾಗಲಿಕ್ಕೆ ಒಂದು ಅದೃಷ್ಟವನ್ನ ಮಾಡಿಕೊಟ್ಟಂತ ಆ, ಪೂಜ್ಯ ಶ್ರೀ ಜಡಸ್ವಾಮಿಗಳವರ ಪಾದಗಳಲ್ಲಿ ನಮಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಬೆಳೆಯುತ್ತಿರುವವನ ಬೆಳೆಯುತ್ತಿರುವವನ ಪಸರಿಸುತ್ತಿರುವ ಬೆಂಕಿ ಅಂತ್ಯ ಕಾಣಲೇಬೇಕು ಕಡಲಂಚಿನಲ್ಲಿ. ಗಾಳಿಗೆಲ್ಲಿ ಅದು ಅಂತ್ಯ? ಗಾಳಿಗೆಲ್ಲಿದೆ ಅಂತ್ಯ? ಅದೆಲ್ಲ ಕಡೆ ಹೋಗ್ತಾ ಇದೆಯಲ್ಲ ಏರ್ ಮಾಲಿಕ್ಯೂಲ್, ಗಾಳಿಗೆಲ್ಲಿ ಅದು ಅಂತ್ಯ? ಅದು ವಿಶ್ವವ್ಯಾಪಿ. ನಿನ್ನ ಹೆಸರೇ ವಿಶ್ವ ಪದ್ಮಶ್ರೀ ಗುರುಮಲ್ಲೇಶ್ವರ. ಅವರಿಗೆ ಮತ್ತೊಮ್ಮೆ ನಮಿಸಿ ನನ್ನ ನಾಲ್ಕು ಮಾತುಗಳನ್ನು ವಿರಮಿಸ್ತೇನೆ. ಧನ್ಯವಾದಗಳು.